Yuvanidi ಯೋಜನೆಯ ಹಣವನ್ನು ಈಗಾಗಲೇ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಸಂಜೆಯಿಂದಲೇ ಎಲ್ಲರಿಗೂ ಸಹ ಜಮಾ ಆಗ್ತಾ ಇದೆ. ಆದರೆ ಇನ್ನೂ ಕೆಲವರಿಗೆ ನಮಗೆ ಯಾವುದೇ ಒಂದು ಹಣನೂ ಸಹ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಮತ್ತು ನಾನು ಈ ಒಂದು ಅಪ್ಡೇಟ್ ಬಗ್ಗೆ ಟೆಲಿಗ್ರಾಮಲ್ಲೂ ಸಹ ನಾನು ಒಂದು ಪೋಲನ್ನು ಹಾಕಿದ್ದೀನಿ. ಆ ಒಂದು ಪೋಲಲ್ಲಿ ತುಂಬ ಜನ ನಮಗಿನ್ನೂ ಒಂದು ಕಂತಿನ ಹಣನೂ ಸಹ ಬಂದಿಲ್ಲ ಮತ್ತು ನಿನ್ನೆ ಯಾವುದೇ ಒಂದು ಹಣನೂ ಸಹ ಬಂದಿಲ್ಲ ಅಂತ ವೋಟನ್ನು ಮಾಡಿದ್ದಾರೆ. ಇನ್ನು ಕೆಲವರು ಹಣ ಬಂದಿದ್ರೂ ಸಹ ನಮಗೆ ಯಾವ ತಿಂಗಳಿನ ಹಣ ಬಂದಿದೆ ಅಂತಲೇ ಗೊತ್ತಿಲ್ಲ ಅಂತಲೂ ವೋಟ್ ಮಾಡಿದ್ದಾರೆ. ಮತ್ತು ಕೆಲವ್ರಿಗೆ ಮಾರ್ಚಲ್ಲಿ ಬಂದಿದೆ, ಕೆಲವ್ರಿಗೆ ಏಪ್ರಿಲಲ್ಲಿ ಬಂದಿದೆ, ಮತ್ತು ಇನ್ನು ಕೆಲವ್ರಿಗೆ ಮೇ ತಿಂಗಳಿನ ಹಣ ಬಂದಿದೆ. ಆದರೆ ಇಲ್ಲಿ ಮೂರು ಕಂತಿನ ಹಣ ಅಥವಾ ನಿಮಗೆ ಎಷ್ಟು ಹಣ ಬರಬೇಕು, ಎಷ್ಟು ತಿಂಗಳ ಪೆಂಡಿಂಗ್ ಹಣ ಬರಬೇಕು, ಆ ಎಲ್ಲ ಹಣವನ್ನು ಸಹ ಬಿಡುಗಡೆ ಮಾಡಿಲ್ಲ. ಕೇವಲ ಒಂದು ತಿಂಗಳಿನ ಹಣ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಆ ಒಂದು ತಿಂಗಳು ಯಾವ ತಿಂಗಳಲ್ಲಿ ನಿಮಗೆ ಹಣ ಬಂದಿದೆ ನಿನ್ನೆ, ಅಥವಾ ನಿಮಗೆ ಯಾವ ಕಂತಿನ ಹಣ ಇನ್ನೂ ಬರಬೇಕು ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತಲೂ ನಾನು ವಿಡಿಯೋ ಮೂಲಕ ತಿಳಿಸ್ತೀನಿ. ಮತ್ತು ಇನ್ನೂ ಕೆಲವರಿಗೆ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಂಡರ್ ಪ್ರೋಸೆಸ್ ಅಂತ ಬರ್ತಾ ಇದೆ. ಯಾಕೆ ಈ ರೀತಿ ಬರುತ್ತೆ? ಈ ರೀತಿ ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ ಅಂಡರ್ ಪ್ರೋಸೆಸ್ ಅಂತ ಬಂದರೆ ಏನು ಮಾಡಬೇಕು, ಮತ್ತು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಯಾಕೆ ಬರುತ್ತೆ, ನೆಕ್ಸ್ಟು 180 ಡೇಸ್ ಕಂಪ್ಲೀಟ್ ಆದವರಿಗೆ ಯಾವ ತಿಂಗಳಲ್ಲಿ ಹಣ ಬರುತ್ತೆ, ಅಥವಾ ಮೊದಲನೇ ಕಂತಿನ ಹಣ ಇನ್ನು ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಯಾವಾಗ ಹಣ ಬರುತ್ತೆ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಜೂನ್ ತಿಂಗಳಿನ ಹಣ ಇನ್ನೂ ಯಾರಿಗೂ ಸಹ ಬಿಡುಗಡೆ ಮಾಡಿಲ್ಲ, ಬಿಡುಗಡೆನೂ ಸಹ ಆಗಿಲ್ಲ. ಆದರೆ ಈ ಒಂದು ಜೂನ್ ತಿಂಗಳ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ, ಈಗ ಈ ಒಂದು ಜೂನ್ ತಿಂಗಳಿನ ಸೆಲ್ಫ್ ಡಿಕ್ಲರೇಷನ್ 25ನೇ ತಾರೀಕಿಗೆ ಎಂಡ್ ಆಗಿದೆ. ಇದೆಲ್ಲ ವೆರಿಫೈ ಮಾಡಿದ್ಮೇಲೆ ನೆಕ್ಸ್ಟ್ ಮಂತಲ್ಲಿ ಅಂದರೆ ಜುಲೈ ಮಂತಲ್ಲಿ ಈ ಒಂದು ಜೂನ್ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಇನ್ನು ಯಾರಿಗೆಲ್ಲ ನೀವು ಅಪ್ಲಿಕೇಶನ್ ಹಾಕಿದಾಗಿಂದ ಇದುವರೆಗೂ ಸಹ ಇನ್ನೂ ಒಂದು ಕಂತಿನ ಹಣ ಬಂದಿಲ್ವೋ ಅಂಥವ್ರು ಫಸ್ಟು ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ. ನಿಮ್ಗೆ ಏನಾದರೂ 180 ಡೇಸ್ ಪೆಂಡಿಂಗ್ ಇದ್ದು ಅಥವಾ DDPI ಏನಾದರೂ ಪೆಂಡಿಂಗ್ ಇತ್ತು ಅಂತಂದರೆ ಅಂಥವ್ರು ನೀವು ಕಂಪ್ಲೀಟ್ ಆಗೋವರೆಗೂ ಸಹ ನಿಮಗೆ ಅಥವಾ ನಿಮಗೆ DDPI approval ಆಗೋವರೆಗೂ ಸಹ ನಿಮಗೆ ಯಾವುದೇ ಒಂದು ಹಣನೂ ಬರೋದಿಲ್ಲ. 180 ಡೇಸ್ ಕಂಪ್ಲೀಟ್ ಯಾವ ಮಂತಲ್ಲಿ ಆಗುತ್ತೋ ಅಥವಾ ನೀವು DDPIಯನ್ನು ಈಗ DDPI ಅಪ್ರೂವಲನ್ನು ಮಾರ್ಚ್ ತಿಂಗಳಲ್ಲಿ ಮಾಡಿಸಿದ್ದೀರಾ ಅಂದರೆ ನೆಕ್ಸ್ಟು ನಿಮಗೆ ಮಾರ್ಚ್ ಕಂತಿನ ಹಣ ಏಪ್ರಿಲಲ್ಲಿ ಬರ್ತಾಯಿತ್ತು. ಆದರೆ ನಿಮಗೆ ಇಲ್ಲಿ ಕಂಟಿನ್ಯೂಸ್ ಆಗಿ ಹಣವನ್ನು ಹಾಕಿದಿದ್ರೆ ಆ ಒಂದು ತಿಂಗಳಿನ ಹಣ ಆ ಒಂದು ತಿಂಗಳಲ್ಲೇ ಕ್ಲಿಯರ್ ಮಾಡ್ತಾಯಿದ್ರು. ಆದರೆ ಇಲ್ಲಿ 3 ತಿಂಗಳಿಂದ ಹಣ ಪೆಂಡಿಂಗ್ ಇರೋದ್ರಿಂದ ಈಗ ಹಣ ಬಿಡುಗಡೆಯಲ್ಲಿ ಸಮಸ್ಯೆ ಆಗ್ತಾ ಇದೆ. ಅದರಲ್ಲೂ ಸಹ 180 ಡೇಸ್ ಕಂಪ್ಲೀಟ್ ಆದವರಿಗೆ ಮತ್ತು DDPI pending ಇರೋರಿಗೇ ಇಲ್ಲಿ ಹಣ ಬಿಡುಗಡೆಯಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಅಂಥವ್ರಿಗೆಲ್ಲರಿಗೂ ಸಹ ಮತ್ತೆ ಇದರಲ್ಲಿ ಒಂದು ಕಂತಿನ ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ವಾ, ನೀವು ನಿಮ್ಮ ಅಪ್ಲಿಕೇಶನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದರೂ ಸಹ ಇನ್ನೂ ಕೆಲವರಿಗೆ ಹಣ ಬಂದಿರಲ್ಲ. ಅಂಥವ್ರಿಗೆಲ್ಲರಿಗೂ ಸಹ ಈಗ ಮೇ ಮಂತಿಂದನೇ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಕೆಲವ್ರಿಗೆ ಮೇನಲ್ಲಿ ಬಂದಿದೆ, ಕೆಲವ್ರಿಗೆ ಜೂನ್ ಮಂತಲ್ಲೂ ಸಹ ಇನ್ನೂ ಬರ್ತಾನೆ ಇದೆ. ಹಾಗಾಗಿ ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ವಾ ಅಂಥವ್ರು ನೀವು ಇನ್ನೂ ಸ್ವಲ್ಪ ದಿನ ವೇಟ್ ಮಾಡಿದ್ರೆ ನಿಮಗೆ ಈ ಮಂತ್ ಎಂಡಿಂಗ್ ಅಥವಾ ನೆಕ್ಸ್ಟ್ ಮಂತ್ ಒಂದು 20 ಡೇಸ್ ಒಳಗಡೆನೆ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಇನ್ನು ಯಾರಿಗೆಲ್ಲ DDPI verification pending ಅಂತ ಬರ್ತಾ ಇದೆಯೋ ಅಂಥವ್ರು ನೀವು ನಿಮ್ಮ ತಾಲ್ಲೂಕು ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಇರುವಂತಹ DDPI ಆಫೀಸ್ಗೆ ವಿಸಿಟ್ ಮಾಡಿ. ನೀವು ವಿಸಿಟ್ ಮಾಡಬೇಕಾದ್ರೆ ನೀವೀಗ ಯುವನಿಧಿ ಯೋಜನೆಗೆ ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿದ್ರೋ ಆ ಎಲ್ಲ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸನ್ನು ತಗೊಂಡೋಗಿ, ಇದ್ರ ಜೊತೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿರೋ ಯುವನಿಧಿ ಯೋಜನೆಯ ಅಪ್ಲಿಕೇಶನ್ ಫಾರ್ಮನ್ನು ಸಹ ತಗೊಂಡೋಗಿ DDPI verification ಮಾಡಿಸ್ಬೇಕು ಅಂತ ಅಂದರೆ ಅವರು ವೆರಿಫೈ ಮಾಡಿಕೊಡ್ತಾರೆ. ಆಗ ನಿಮಗೆ ಸ್ಟೇಟಸನ್ನು ಮತ್ತೆ ಚೆಕ್ ಮಾಡಿದ್ರೆ ಆಗ ಅಪ್ರೂವಲ್ ಅಂತ ಬರುತ್ತೆ. ಆಗ ಅಪ್ರೂವ್ ಆದಮೇಲೆ ಮಾತ್ರ ನಿಮಗೆ ಹಣ ಬರುತ್ತೆ. ನೆಕ್ಸ್ಟು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದ್ದರೆ ಹಣ ಬರುತ್ತಾ ಅಥವಾ ಬರೋದಿಲ್ವಾ ಅಂತ ನೋಡೋದಾದರೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಸಹ ಆಗೋದಿಲ್ಲ, ಹಣ ಬಿಡುಗಡೆ ಮಾಡ್ತಾರೆ. ಆದರೆ ಸ್ವಲ್ಪ ಲೇಟಾಗಿ ನಿಮಗೆ ಹಣ ಬರುತ್ತೆ. DBT pushed ಅಂತ ಇದ್ದರೆ ಅದಾದಮೇಲೆ ಒಂದು 2 ವೀಕ್ಸ್ ಒಳಗಡೆನೆ ಹಣ ಜಮಾ ಆಗುತ್ತೆ. ನೆಕ್ಸ್ಟು ಈ ಒಂದು ಸ್ಟೇಟಸಲ್ಲಿ ಆಗಿರೋ ಚೇಂಜಸನ್ನು ನಾನು ಈಗಾಗಲೇ ಈ ಹಿಂದಿನ ವೀಡಿಯೋದಲ್ಲೇ ತಿಳಿಸಿದ್ದೀನಿ, ಹಾಗೆ ಪೋಸ್ಟ್ ಸಹ ಹಾಕಿದ್ದೆ. ಫಸ್ಟು ಮೇ ಮಂತಲ್ಲಿ DBT pushed process ಅಂತ ಬರ್ತಾಯಿತ್ತು. ಆದರೆ ಈಗ ನಿಮಗೆ ಯಾವ ತಿಂಗಳಿಂದ ಹಣ ಬರಬೇಕಿತ್ತೋ, ಮಾರ್ಚಿಂದ ಆದರೆ ಮಾರ್ಚ್ ತಿಂಗಳಲ್ಲಿ ಬರ್ತಾ ಇರುತ್ತೆ, ಅಥವಾ ಏಪ್ರಿಲ್ ತಿಂಗಳಿನ ಹಣ ಬರಬೇಕಿದ್ರೆ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಸ್ಟೇಟಸು ಚೇಂಜ್ ಆಗಿರುತ್ತೆ. ನೆಕ್ಸ್ಟ್ ಈಗ ಹಣ ಜಮಾ ಆಗಿದ್ರು ಸಹ ಅದು ಯಾವ ತಿಂಗಳಿನ ಹಣ ಅಂತ ಗೊತ್ತಿರೋದಿಲ್ಲ. ಹಾಗಾದರೆ ಯಾವ ತಿಂಗಳಿನ ಹಣ ಜಮಾ ಆಗಿದೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡೋಣ. ಸೇವಾ ಸಿಂಧು ಪೋರ್ಟಲಲ್ಲಿ ನಿಮ್ಮ ಮೊಬೈಲ್ ನಂಬರು ಅಥವಾ ನಿಮ್ಮ ಲಾಗಿನ್ IDಯನ್ನು ಹಾಕಿ, ನೆಕ್ಸ್ಟು ನಿಮ್ಮ ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮೆನು ಅಂತ ಇದೆ ನೋಡಿ, ಈ ಮೆನುನಲ್ಲಿ ಸೆಕೆಂಡ್ ಆಪ್ಷನ್ ಇದೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಬರುತ್ತೆ. ಇದ್ರ ಮೇಲೆ ಎಂಟ್ರಿ ಮಾಡಿದ್ರೆ ನಿಮಗೆ ಇಲ್ಲಿ ಈ ರೀತಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಇಲ್ಲಿ ಯುವನಿಧಿ ಅಂತ ಸರ್ಚ್ ಮಾಡಿ. ಇಲ್ಲಿ ನಿಮಗೆ 3 ಆಪ್ಷನ್ ಬರ್ತಾ ಇರುತ್ತೆ. ಈ ಫಸ್ಟ್ನೇದು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದು, ಹಾಗೆ ಲಾಸ್ಟ್ನೇದು ನೀವು ಹೊಸದಾಗಿ ಏನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಈ ಲಾಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಧ್ಯದಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಆಗ ನಿಮಗೆ ಸ್ಟೇಟಸ್ಸು ಏನಾಗಿದೆ ಅಂತ ಕರೆಕ್ಟಾಗಿ ಶೋ ಆಗುತ್ತೆ. ನಿಮ್ಗೆ ಏನಾದರೂ ಅಂಡರ್ ಪ್ರೋಸೆಸ್ ಅಂತ ಬರ್ತಾ ಇದೆ ಅಂತ ಅಂದರೆ ನೀವು ಅದು ಒಂದು ಓಲ್ಡ್ ಪ್ರೋಸೆಸ್ ಮೂಲಕ ಸ್ಟೇಟಸನ್ನು ಚೆಕ್ ಮಾಡ್ತಾ ಇದ್ದೀರಾ. ಆ ಒಂದು ಸ್ಟೇಟಸಲ್ಲಿ ನಿಮ್ಮ ಅಪ್ಲಿಕೇಶನ್ನು ರಿಸೀವ್ಡ್ ಆಗಿದೆ ಅಥವಾ DBT pushed ಆಗಿದೆ ಅಥವಾ ರಿಜೆಕ್ಟ್ ಆಗಿದೆ, ಇದು ಏನೂ ಸಹ ನಿಮಗೆ ಅಪ್ಡೇಟ್ ಸಿಗೋದಿಲ್ಲ. ಈ ಒಂದು ಲಿಂಕ್ ಮೂಲಕ ನೀವೇನಾದರೂ ಸ್ಟೇಟಸ್ ಚೆಕ್ ಮಾಡಿದ್ರೆ ಆಗ ನಿಮಗೆ ಯಾವ ಕಂತಿನ ಹಣ ಬಂದಿದೆ, ಇನ್ನು ಯಾವ ಕಂತಿನ ಹಣ ಬರಬೇಕು, ಈ ಎಲ್ಲ ಡೀಟೇಲ್ಸು ಸಹ ಸಿಗುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ತಿಂಗಳು ಆಯ್ಕೆ ಮಾಡಿ ಅಂತ ಇದೆ ನೋಡಿ, ಪ್ಲೀಸ್ ಸೆಲೆಕ್ಟ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡಿಸೆಂಬರಿಂದ ಮೇ ಮಂತ್ವರೆಗೂ ಸಹ ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಯಾವ ಮಂತಿನ ಸ್ಟೇಟಸನ್ನು ಚೆಕ್ ಮಾಡಬೇಕು ಆ ಒಂದು ಮಂತ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಗೆಟ್ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ ನೋಡಿ, ಆ ಒಂದು ಪೇಮೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯುವನಿಧಿ ಅರ್ಜಿ ಸ್ಥಿತಿ ಅಂತ ಕೆಳಗಡೆ ಈ ರೀತಿ ಬರುತ್ತೆ. ಇಲ್ಲಿ ಫಸ್ಟು ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರನ್ನು ತೋರಿಸುತ್ತೆ. ನೆಕ್ಸ್ಟು ನಿಮ್ಮ ಅಪ್ಲಿಕೇಶನಲ್ಲಿ ಏನು ನೇಮ್ ಕೊಟ್ಟಿರ್ತೀರೋ ಆ ಒಂದು ನೇಮ್ ಬರುತ್ತೆ. ನೆಕ್ಸ್ಟು ಅರ್ಜಿ ಸಲ್ಲಿಸಿದ ದಿನಾಂಕ, ಯಾವ ಒಂದು ದಿನಾಂಕದಂದು ಅರ್ಜಿ ಸಲ್ಲಿಸಿದಿರ ಅನ್ನೋ ಡೇಟು ಸಹ ಇಲ್ಲಿ ಶೋ ಆಗುತ್ತೆ.
ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಮತ್ತು ಪ್ರೆಸೆಂಟ್ ಸ್ಟೇಟಸ್ ಬಗ್ಗೆ ನೋಡೋದಾದರೆ, ಪ್ರೆಸೆಂಟ್ ಸ್ಟೇಟಸಲ್ಲಿ ನೀವು ಅಪ್ಲಿಕೇಶನ್ ರಿಸೀವ್ಡ್ ಅಂತ ನಿಮ್ಗೆ ಏನಾದರೂ ಇದ್ದರೆ ನೀವು ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗಿರುತ್ತೆ. ಆದರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಹಣ ಬರುತ್ತೆ. ನೆಕ್ಸ್ಟು ಇನ್ನೂ ಕೆಲವ್ರಿಗೆ ಪ್ರೆಸೆಂಟ್ ಸ್ಟೇಟಸಲ್ಲಿ DBT pushed ಅಂತ ಬಂದು ಪೇಮೆಂಟ್ ಸ್ಟೇಟಸಲ್ಲಿ ಪೆಂಡಿಂಗ್ ಅಂತ ಇದ್ದರೆ ಅಂಥವರಿಗೆ ಒಂದು ವಾರ ಅಥವಾ 2 ವಾರದ ಒಳಗಡೆ ಹಣ ಜಮಾ ಆಗುತ್ತೆ. ನೆಕ್ಸ್ಟ್ ಈಗಾಗಲೇ ಹಣ ಬಂದಿದೆ ಅಂತ ಅಂದರೆ ಪ್ರೆಸೆಂಟ್ ಸ್ಟೇಟಸ್ಸು DBT processed ಅಂತ ಇರುತ್ತೆ, ಪೇಮೆಂಟ್ ಸ್ಟೇಟಸ್ಸು ಸಕ್ಸಸ್ ಅಂತ ಇರುತ್ತೆ. ಮತ್ತು ಇಲ್ಲಿ ಮಂತ್ಲಿ ಸೆಲ್ಫ್ ಡೆಕ್ಲರೇಷನಲ್ಲಿ ನೀವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದರೂ ಸಹ ಕೆಲವ್ರಿಗೆ ನೋ ಅಂತ ಬರ್ತಾ ಇರುತ್ತೆ. ಹಾಗೆ ಇನ್ನೂ ಕೆಲವ್ರಿಗೆ ಏನೂ ಬರ್ತಾನೆ ಇರೋದಿಲ್ಲ, ಬರೀ ಬ್ಲಾಂಕ್ ಇರುತ್ತೆ. ಈ ರೀತಿ ಇದ್ರೂ ಸಹ ನೀವು ಈಗಾಗಲೇ ಸೆಲ್ಫ್ ಡೆಕ್ಲರೇಷನ್ನ ಸಬ್ಮಿಟ್ ಮಾಡಿದರೂ ಸಹ ನಿಮಗೆ ಈ ರೀತಿ ಬರ್ತಾ ಇದೆ ಅಂದರೆ ಅದು ಅಪ್ಡೇಟ್ ಆಗುತ್ತೆ. ನೀವು ಅಪ್ಡೇಟ್ ಆಗೋವರೆಗೂ ಸಹ ವೇಟ್ ಮಾಡಬೇಕಾಗಿರುತ್ತೆ. ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ.